ಎಲ್ರಿಗೂ ನಮಸ್ಕಾರ. This is singer Neha Venugopal. We warmly invite you to the tenth year Grand Ganesh Chaturthi celebrations organized by Dasarahalli Vidhan Sabha Kshetra, led by beloved leader Shri S. Muniraj. This musical extravaganza is happening on the thirteenth September, and I am grateful to be part of uh, Vijay Prakash sir and team of amazing musicians. So please join us in the festivities. This is happening in M E I grounds, Bagalgunte. See you all there.
ಸಂಗೀತಮಯವಾದಂತಹ ಸಂಜೆ, ಒಂದು ಅದ್ಭುತವಾದಂತಹ ಲೈವ್ ಬ್ಯಾಂಡ್ನೊಂದಿಗೆ ಅನುರಾಧ ಭಟ್ಟು, ಇನ್ನೂ ಅನೇಕ ಗಾಯಕ ಗಾಯಕಿಯರು ನಮ್ಮ ನಮ್ಮೊಂದಿಗೆ ಇರ್ತಾರೆ. ನಾವೆಲ್ಲರೂ ಸೇರಿ ನಿಮಗಾಗಿ ಕಾರ್ಯಕ್ರಮವನ್ನು ನೀಡ್ತಾ ಇದ್ದೇವೆ. ತಪ್ಪದೆ ಬನ್ನಿ. ಸೆಪ್ಟೆಂಬರ್ ಹದಿಮೂರನೇ ತಾರೀಕು ಸಂಜೆ ದಾಸರಹಳ್ಳಿ ನಾನು ನನ್ನ ತಂಡದೊಂದಿಗೆ ಬಂದು ನಿಮಗಾಗಿ ಈ ಒಂದು ಗಣೇಶೋತ್ಸವದಲ್ಲಿ ಕಾರ್ಯಕ್ರಮವನ್ನು ನೀಡ್ತಾ ಇದ್ದೀನಿ. ಬೊಂಬೆ ಹೇಳುತ್ತೈತೆ ಮತ್ತೆ ಹೇಳುತ್ತೈತೆ ನೀನೇ ರಾಜಕುಮಾರ. ಇನ್ನು ಅನೇಕ ಹಾಡುಗಳನ್ನ ನಿಮಗಾಗಿ ಪ್ರಸ್ತುತಪಡಿಸ್ತೀನಿ.